Welcome back to my YouTube channel. ನಾನು ನಿಮ್ಮ ಪವಿತ್ರ ರಮ್ಮ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿ ಸೂಪರ್ ಆಗಿದ್ದೀರಾ ಅನ್ಕೋತೀನಿ. ಇವತ್ತು ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ, ನಮ್ಮ ಹಸ್ಬೆಂಡ್ ಬರಲ್ವಂತೆ ಊಟಕ್ಕೆ ಇವತ್ತು, ಎಲ್ಲ ಹೊರಗಡೆ ತಿನ್ಕೋತೀನಿ ಅಂತಂದರು. ಸೊ ಕ್ವಿಕ್ಕಾಗಿ ನನಗೆ ಬಂದಿದ್ದು ತಲೆಗೆ ಟೊಮೊಟೊ ಗೊಜ್ಜು ರೈಸ್ ಮಾಡ್ಕೊಳ್ಳೋಣ, ನಾನು ನನ್ನ ಮಗಳು ಇಬ್ಬರೇ ಅಲ್ವಾ. ಸೊ ಅದಕ್ಕೆ ನಾನು ಟೊಮೊಟೊ ಗೊಜ್ಜು ಮತ್ತು ರೈಸ್ ಮಾಡಿಕೊಂಡು ಚೆನ್ನಾಗಿ ತಿನ್ನೋದ, ಬ್ಯಾಟಿಂಗ್ ಆಡೋದ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ, ನಾನ್ ವೆಜ್ ಅಂತೂ ನಾನು ತಿನ್ನೋದೇ ಇಲ್ಲ. ಸೊ ರಾಯರು ಬಿಟ್ಬಿಟ್ಟಿದ್ದೀನಿ ನಾನ್ ವೆಜ್ ತಿನ್ನೋದ. ನನಗೆ ರಾಯರನ್ನ ನಂಬಿಟ್ಟಿದ್ದೀನಿ, ಅದೇ ಒಂದು ಇದರಿಂದ ನಾನು ಬಿಟ್ಬಿಟ್ಟಿದ್ದೀನಿ. ಸೊ ಕ್ವಿಕ್ಕಾಗಿ ಇವಾಗ ಟೊಮೊಟೊ ಗೊಜ್ಜು ಮತ್ತು ರೈಸ್ನ ಪ್ರಿಪೇರ್ ಮಾಡಿಬಿಡ್ತೀನಿ. ನಾನು ಮಾಡೋ ಸ್ಟೈಲ್ಗೆ ನಿಮಗೂ ಇಷ್ಟ ಆಯಿತು ಅಂದರೆ ನೀವು ಒಂದ್ಸಲ ಮನೇಲಿ ಮಾಡಿಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಆಡಿಬಿಡಿ, ಅಂದರೆ ಚೆನ್ನಾಗಿ ತಿನ್ಬಿಡಿ ಗುರು. ಸೊ ಮಾಡೋಕ್ಕೆ ಏನೇನು ಬೇಕು? ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ. ಟೊಮೊಟೊ ಗೊಜ್ಜಿಗೆ ಮೇಯ್ನಾಗಿ ಟೊಮೊಟೊ, ಹಾಗೆ ಬೇಳೆ ಸಾಂಬಾರು ಪುಡಿ ಅಂದರೆ ಮನೆಯಲ್ಲೇ ಇರುತ್ತಲ್ಲ, ಸೊ ಅದನ್ನು ನಾನು ಹಾಕ್ತಿದ್ದೀನಿ. ಅದು ಸಖತ್ತಾಗಿ ಟೇಸ್ಟಾಗಿರುತ್ತೆ. ಇವಾಗ ಟೊಮೊಟೊ ಗೊಜ್ಜು ರೆಡಿ ಮಾಡ್ತಿದ್ದೀನಿ. ಸೊ ಅದಕ್ಕೆ ಫಸ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೋಬಿಡೋದ. ನಾನು ಏನಕ್ಕಪ್ಪ ಹಿಂಗೆ ಕವರಲ್ಲಿ ಹಾಕಿಟ್ಟಿದ್ದೀನಿ ಅಂತ ಅಂದರೆ, ನೆಲದಲ್ಲೆಲ್ಲ ಆಯಿಲು ಅಂಟಂಟು ಥರ ಆಗ್ಬಿಡುತ್ತೆ ಅಂತ ಈ ರೀತಿ ಕವರ್ ಹಾಕಿದ್ದೀನಿ ಕೆಳಗಡೆ. ಸೊ ನೆಕ್ಸ್ಟು ಇದಕ್ಕೊಂದು ಸ್ವಲ್ಪ ಎಣ್ಣೆ ಕಾದಿದೆ ಆಲ್ರೆಡಿ. ಇದು ಒಂದು ಸ್ವಲ್ಪ ಸಾಸಿವೆ ಹಾಕೊಬಿಡ್ತೀನಿ. ಕರಿಬೇವು ಎತ್ಕೊಬರಕು ಮಗಳು.
ಕರಿಬೇ.
ಕರಿಬೇವು ಎತ್ತಿಕೊಂಡು ಬಾರೆ ಲೇಖನ.
ಕರಿಬೇ ನನಗೂ ಗೊತ್ತಿಲ್ಲ.
ಕರಿಬೇವಿನ ಸೊಪ್ಪನ್ನು ತಗೊಂಡು ಬಾರೆ ನನ್ನ ಮಗಳು. ಕಪ್ರಿ ಜಾನ್ ಜಾನ್ ಆಗ್ತಾಳೆ, ಜಾನ್ ಕಪ್ರಿ ಜಾನ್.
ಎಲ್ಲೂ ಕಾಣಿಸ್ತಾ ಇಲ್ಲ.
ಲೇ ಅಲ್ಲೇ ಡಬ್ಬದಲ್ಲಿ ಇಟ್ಟಿದ್ದೀನಿ, ಎತ್ಕೊ ಬಾ ಮಗಳು.
ಡಬ್ರ.
ಹಾಂ,
ಡಬ್ರಲ್ಲಿ ಕರಿಬೇವು ಸೊಪ್ಪು.
ಇಷ್ಟ ಇರೋರು ಮಾಡಿಕೊಂಡು ಚೆನ್ನಾಗಿ ತಿನ್ನಿ, ಇಷ್ಟ ಇಲ್ಲದವರು ನನ್ನ ವೀಡಿಯೋನೇ ನೋಡಬೇಡಿ ದಯವಿಟ್ಟು. ಬೈಕೊಂಡು ಗೀಕೊಂಡು ಏನು ಮಾಡೋ ಕೆಲಸ ಇಲ್ಲ ಹಾಗೆ ಹೀಗೆ ಅನ್ನಕ್ಕಂತೂ ಹೋಗ್ಲೇಬೇಡಿ.
ತಗೋ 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 ತಗೋ.
ನೀವು ನನ್ನ ವೀಡಿಯೋ ನೋಡಿ ಅಂತ ನಾನು ಫೋರ್ಸೇ ಮಾಡಲ್ಲ.
ಅಯ್ಯೋ, ಟಂಡಿ ಟಂಡಿ ಟಂಡಿ.
ಕೊಡು ಬಬ್ಲು, ಎಣ್ಣೆ ಕಾಯ್ತಿದೆ, ಕೊಡು ಚಿನ್ನಿ.
ದಂಡೆ. Hello friends.
Hello friends ಅಂತ ಬಂದು ಇವಳೊಬ್ಳು. ಹೋಗೋ ಕಡೆ ಪಟ ಪಟ
ಬಾಜಿ ಬಾಜಿ.
ಹೋಗು ಬಂಗಾರಿ ಕಡೆ, ಎಣ್ಣೆ ಆರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕ್ತೆ, ಕರಿಬೇವು ಹಾಕ್ತೆ, ಅದಾದಮೇಲೆ ಈರುಳ್ಳಿ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕಿದ್ದೀನಿ ಈರುಳ್ಳಿನೂ
ಮ್ಯಾಜಿಕ್
ಉದ್ದಾಗಿ ಒಂದು 3 ಈರುಳ್ಳಿ ಕುಯ್ಕೊಂಡಿದ್ದೀನಿ.
ಮ್ಯಾಜಿಕ್. ಹೂಯ್. ಎಲ್ಲ ಮ್ಯಾಜಿಕ್ ಇದೆ.
ಪುಷ್ಪತಿ.
ಒಂದು ಈರುಳ್ಳಿನೇ ಹಾಕಿದ್ದೀನಿ. ಇವಾಗ
ಅಲ್ಲೋಡು ಏನಾಯ್ತು ನಾವು.
ಕ್ಯಾಮ್ರಾ ಆಫ್ ಆಗಿದ್ರೆ ಬಟ್ ರನ್ನಿಂಗಲ್ಲಿ ಐತೆ ತಾನೆ, ಕಣ್ಣು ಕಾಣ್ತಿದೆ ತಾನೆ. ನಮ್ಗೆ ಆ ರೀತಿ ತೋರಿಸಿದ್ರೆ ಕ್ಯಾಮ್ರಾ ಆನ್ ಆಗಿದೆ. ಸೊ ಇದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬಿಡೋಣ ಅಲ್ವಾ ಲೇಖನ? ಲೇಖನ, ಏನು ಸಮಾಚಾರ? ಲೇಖನ, ಏನು ಸಮಾಚಾರ ಹೇಳು. ಇಲ್ಲಿ ಬಂದು ಏನು ಸಮಾಚಾರ ಅಂತ? ಏನಮ್ಮ? ಯಾಕಮ್ಮ?
ಭೂತ ಅಲ್ಲಿ.
ಹ್ಞೂ, ಭೂತ ಇದ್ದದಂತೆ ನೋಡಿ. ಅದೆಲ್ಲಿದ್ದದ ಇವಳಿಗೆ ಗೊತ್ತು. ಇವಳೇ ನೋಡಿರ್ಬೇಕು ಮೇ ಬಿ ನೈಟ್ ಹೊತ್ತು ಮಲಗಿರೋ ಹೊತ್ತಲ್ಲಿ. ಭೂತ, ನಾನು ಭೂತ ಅಂತ. ಇಲ್ವೇನೆ? ನೈಟ್ ಹೊತ್ತು ನೋಡಿದ್ಯಾ ಭೂತನ?
ಇಲ್ಲ, ಇವಾಗ
ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ, ಯಾಕಂದ್ರೆ ಅದು ಫ್ರೈ ಮಾಡಿದಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಬಂದು ಒಂದೇ ಒಂದು ಅರ್ಧ ಅರ್ಧ ಅಂದರೆ ಕಾಲು ಭಾಗದಷ್ಟು ಏನಪ್ಪ ಇದು ಹೀರೆಕಾಯಿ ಹಚ್ಚಿ ಇಟ್ಕೊಂಡಿದ್ದೀನಿ. ಪೀಸ್ ಪೀಸ್ ಮಾಡ್ಕೊಂಡು ಒಂದು ಸ್ವಲ್ಪ ಒಂದು 6 ಟೊಮೊಟೊನ ಹಚ್ಚಿಟ್ಕೊಂಡಿದ್ದೀನಿ. ಈ ರೀತಿ ನೋಡ್ತಿರ್ಬೋದು ನೋಡಿ, ಆಯಿತಾ? ಇವಾಗ ಇಲ್ಲಿ ಹಾಕ್ತಿದ್ದೀನಿ ಇದನ್ನ. ಚೆನ್ನಾಗಿ ಫ್ರೈ ಮಾಡಿಬಿಡೋದ ಫಸ್ಟು. ಫ್ರೈ ಮಾಡಿದ್ರೇ ಸಾಕಾಗಿ ಟೇಸ್ಟಾಗಿರೋದು. ಒಂದು ಹಾಫ್ ಗೋಬಿ ಬೇರೆ ತಿಂದ್ಬಿಟ್ಟಿದ್ದೀನಿ ಇವಾಗ. ಅದೇ ಆರೋಗ್ಯ ಐತಲ್ಲ, ಆದರೆ ಬೇರೆ ರೈಸು ಟೊಮೊಟೊ ಗೊಜ್ಜು ಬೇರೆ ಮಾಡ್ಕೋತಿದ್ದೀನಿ. ಇಲ್ಲೇ ಐತೆ ಗೋಬಿ ಮತ್ತು ಪಾನಿಪುರಿ ತಿಂದು ಕವರು, ಇಲ್ಲೇ ಬಿಸಾಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬಿಟ್ರೆ, ಹೀರೆಕಾಯಿ ಹಾಕಿದ್ರೆ ಏನು ಇದು ಅಂತ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಆಮೇಲೆ ಚಪಾತಿಗೆ ಈ ರೀತಿ ಮಾಡ್ಕೊತಿದ್ರೆ ಸಖತ್ತಾಗಿರುತ್ತೆ. ಚಪಾತಿ, ಅಕ್ಕಿ ರೊಟ್ಟಿ ಈ ರೀತಿದ್ದು, ರಾಗಿ ರೊಟ್ಟಿಗೆ ಕೂಡ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಅಡುಗೆ ಅರಿಶಿನ ಹಾಕ್ಬಿಡ್ತೀನಿ ನಾನು. ಒಂದು ಕಾಲು ಸ್ಪೂನಷ್ಟು ಹಾಕೊಳ್ಳಿ ಸಾಕು, ಜಾಸ್ತಿ ಬೇಡ. ನೆಕ್ಸ್ಟು ಇದರ ಒಂದು ಸ್ಪೂನ್ ಹಾಕ್ತಿದ್ದೀನಿ. ರುಚಿನ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಎಷ್ಟು ಮಾಡ್ಕೋತೀರ ಅಷ್ಟು ಮಾಡ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡಿಬಿಡ್ತೀನಿ. ಇದೊಂದು ಚಪಾತಿಗೆ ಸಖತ್ತಾಗಿರುತ್ತೆ, ರೈಸ್ಗೂ ಕೂಡ ಅಷ್ಟೇ ಟೇಸ್ಟ್ ಕೊಡುತ್ತೆ, ಅಷ್ಟೇ ಸಖತ್ತಾಗಿ ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ.
ನೆಕ್ಸ್ಟು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ತೊಳೆದು ಕೂದಿಟ್ಟಿದ್ದೀನಿ, ಇದನ್ನು ಕೂಡ ಇವಾಗ ಹಾಕ್ತಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡಿಬಿಡೋದ. ನೆಕ್ಸ್ಟ್ ಬಂದು ನಾನು ಅವಾಗಲೇ ಹೇಳ್ದೆ ಅಲ್ವಾ, ಬೇಳೆ ಸಾಂಬಾರು ಪುಡಿ ಹಾಕ್ಬಿಡೋದ ಅಂತ. ಬೇಳೆ ಸಾಂಬಾರು ಪುಡಿ ಇಲ್ಲಿ ಇದು ನಮ್ಮ ಅತ್ತೆ ಮಾಡಿಸ್ಕೊಟ್ಟಿರೋದು, ನಮ್ಮ ಅತ್ತೆ ಮನೆಯಿಂದ ತಂದಿರೋದು ಇದು. ಸೊ ಅವ್ರು ಮಾಡಿಸಿರೋದು. ಸೊ ಇದು 1.5 ಸ್ಪೂನ್ ಹಾಕ್ತೀನಿ, ಜಾಸ್ತಿ ಬೇಡ, ಖಾರ ಹೆವಿ ಐತೆ, ನೀವು ನೋಡ್ಕೊಂಡು ಹಾಕೋಬೋದು. ಆ ಕಲರ್ ಹಾಕೊಳ್ಳಿ ಎಷ್ಟು ಬೇಕಷ್ಟು, ನಿಮ್ಗೆ ಹೆಂಗೆ ಖಾರ ತಿಂತೀರಲ್ಲ ಅದ್ರ ಮೇಲೆ ಡಿಪೆಂಡು. ಏಕೆಂದರೆ ಇದು ಹೆವಿ ಖಾರ ಐತೆ, ಒಂದು ಸ್ಪೂನ್ ಹಾಕಿದ್ರೆ ಅದೇ ಇರುತ್ತೆ. ಒಂಚೂರು ಖಾರ ಇರಲಿ ಟೇಸ್ಟಾಗಿ ಅಂತ ನಾನು 1.5 ಸ್ಪೂನ್ ಹಾಕಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋದು ಇವಾಗ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾಯ್ತು. ನೆಕ್ಸ್ಟ್ ಬಂದು ನಾನು ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕೋತಿದ್ದೀನಿ. ಚೆನ್ನಾಗಿ ಬೇಯಬೇಕಲ್ವ ಎಲ್ಲ, 1-1.5 ಲೋಟ ನೀರು ಹಾಕೊಳ್ಳಿ. ನಿಮ್ಮ ಅಳತೆಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ಗಟ್ಟಿ ಬೇಕು ಅಂದರೆ ಗಟ್ಟಿಗೆ, ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ. ನಾವು 1.5 ಗ್ಲಾಸ್ ನೀರು ಹಾಕ್ತಿದ್ದೀನಿ. ನೋಡ್ತಿರ್ಬೋದು, ಸಖತ್ತಾಗಿರುತ್ತೆ. ಇಷ್ಟೇ ಕತೆ. ಬಬ್ಲು ಏನು ಮಾಡ್ತಾಯಿದ್ಯಾ ಬಬ್ಲು? ಬಬ್ಲು, ಬಬ್ಲು ಮರಿ ಏನು ಮಾಡ್ತಾಯಿದ್ಯಾ ಬಬ್ಲು ಮರಿ? ಏನು ಮಾಡ್ತಾಯಿದ್ಯಾ? ಕಿತ್ತೋಗಿರೋ ಕೆಲಸನ, ಕಿತಾಪತಿ ಕೆಲಸ ಏನು ಮಾಡ್ತಿದ್ಯವ? ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ, ತಿಂದಮೇಲೆ ಹೇಳ್ತೀನಿ. ತಿನ್ನೋಕ್ಕಿಂತ ಮುಂಚೆನೇ ರಿವೀಲ್ ಮಾಡೋಕ್ಕಾಗುತ್ತಾ? ಆಗಲ್ಲ ಅಲ್ವಾ? ಅದಕ್ಕೆ ತಿಂದಮೇಲೆ ಹೇಳ್ತೀನಿ. ಸಖತ್ತಾಗಿದ್ರೆ ಸಖತ್ತಾಗೈತೆ, ಇನ್ನು ಯಾವ ರೀತಿ ಇರುತ್ತೆ ಆ ರೀತಿ ನಿಮ್ಮ ಟೇಸ್ಟ್ ಹೇಳ್ತೀನಿ. ನೀವು ಮಾಡ್ಕೊಂಡು ತಿನ್ನಿ ಒಂದ್ಸಲ, ಸೂಪರಾಗಿರುತ್ತೆ. ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಟ್ರೆ ಬೆಟರ್, ರಿಸ್ಕ್ ಅನ್ಸೋದಿಲ್ಲ. ಅದೇ ಕ್ಲೀನ್ ಮಾಡದೆ ಏನಾದ್ರು ನೋಡ್ತಿರ್ಬೋದು, ಈ ರೀತಿ ಐತೆ. ಈ ರೀತಿ ಇಷ್ಟು ನೀರು ನೀರಿನಂಗೆ ಐತೆ ಬಸ್. ಇದು ಚೆನ್ನಾಗಿ ಬೆಂದಮೇಲೆ ಯಾವ ರೀತಿ ಗಟ್ಟಿ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಸೊ ನಾನು ಮಾಡ್ತಾ ಇರೋ ಟೊಮೊಟೊ ಗೊಜ್ಜು ಈ ರೀತಿ ಆಗೈತೆ. ಸೊ ಚೆನ್ನಾಗಿ ಬೇಯ್ತೈತೆ, ಇನ್ನೂ ಬೇಯಬೇಕಿದು. ಬಂದಮೇಲೆ ಟೇಸ್ಟು ಸಖತ್ತಾಗಿರುತ್ತೆ. ಸೊ ಇನ್ನೊಂದು ಸ್ವಲ್ಪ ಬೇಯಲಿ, ಒಂದು ಸ್ವಲ್ಪ ಸಿಮ್ಮಲ್ಲಿ ಇಡೋದ, ಚೆನ್ನಾಗಿ ಬೇಯಲಿ. ಬೆಂದಮೇಲೆ ಹಾಕೊಂಡು ತಿನ್ನೋದಷ್ಟೇ ಬಾಕಿ. ಸೊ ಫೈನಲಿ ರೆಡಿ ಆಯಿತು. ಅದು ಹಾಕೊಬಂದು ತಿನ್ನವ ಅಂತ ಹಾಕೊಬಂದಿದ್ದೀನಿ. ಸೊ ಟೇಸ್ಟ್ ಹೆಂಗೈತೆ ಅಂತ ಹೇಳಬೇಕು ಅಂತ ಹೇಳಿದ್ದೀನಿ ಆವಾಗಲೇ. ಆಲ್ರೆಡಿ ನಂಗೆ ನಿದ್ದೆ ಬಂದೈತೆ. ಬೆಳಿಗ್ಗೆ ಬೇಗ ಏಳ್ತೀನಲ್ವ ಪಾಪು ಕಳ್ಸೋಕ್ಕೆ, ಅವಳಿಗೆ ರೆಡಿ ಮಾಡಿ, ಅವಳ ಬಾಕ್ಸಿಗೆ ರೆಡಿ ಮಾಡಿ ಅವಳಿಗೆ ಕಳ್ಸೋಕ್ಕೆ ನಾನು ಬೇಗ ಎದ್ದೇಳ್ತೀನಿ. ಸೊ ಅದಕ್ಕೆ ನನಗೆ ಒಂದು 9 ಗಂಟೆ ಆಯಿತು ಅಂದರೆ ನಿದ್ದೆ ಬಂದ್ಬಿಡುತ್ತೆ. ಯಾವ ರೀತಿ ಐತೆ ಟೇಸ್ಟು ಅಂತ ತಿಂದ್ಬಿಟ್ಟು ಹೇಳ್ತೀನಿ ಅಂತ ಅಂದಿದ್ದೆ. ಸೊ ದೇವರನ್ನ ಟೇಸ್ಟ್ ನೋಡಿಲ್ಲ ನಾನು, ಇವಾಗ ನೋಡ್ತಿರೋದು. ತಿಂದ್ಬಿಟ್ಟು ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಹೇಳ್ತೀನಿ. ಸಕ್ಕತ್ತಾಗೈತೆ, ಸುಳ್ಳಂತೂ ಹೇಳ್ತಾನೇ ಇಲ್ಲ, ಹೇಳ್ತಾನೇ ಇಲ್ಲ ಸುಳ್ಳಂತೂ. ಯಾಕಂದರೆ ಚಪಾತಿ ಇದ್ದಿದ್ರೆ ಇವಾಗ ಅಂದರೆ ಒಂದು ನಾಲ್ಕಾದರೂ ತಿಂತಿದ್ದೆ ಮೇ ಬಿ. ಸೊ ಸೂಪರಾಗೈತೆ, ಖಾರವಾಗಿ ಟೇಸ್ಟಾಗಿ ಸಖತ್ತಾಗೈತೆ. ಒನ್ ಮೋರ್ ಒನ್ ಮೋರ್ ಅನ್ನೋ ಥರ ಐತೆ ಗುರು ಇದು ನೋಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಿ ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೊಂದು ಬೆಲ್ ಐಕನ್ ಕಾಣುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಸೊ ನಾನು ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ. ಸೊ ಜಾಸ್ತಿ ಜಾಸ್ತಿ ಇಷ್ಟ ಆದರೆ ಮತ್ತೆ ಮತ್ತೆ ನನ್ನ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ, ನೋಡ್ತಾಯಿರಿ, ಸಪೋರ್ಟ್ ಮಾಡಿ. ನನ್ನ ಇನ್ಸ್ಟಾ ಐಡಿ ಇದೆ, ಪವಿತ್ರ ಗೌಡ ಪಿ ಅಂತ ಐತೆ, ಅದನ್ನು ಹೋಗಿ ಫಾಲೋ ಮಾಡಿ. ಅಲ್ಲೂ ನನಗೆ ಆದಷ್ಟು ಅಲ್ಲೂ ಪ್ರೀತಿ ಕೊಡಿ. ಹೊಸ ಅಕೌಂಟ್ ಅದು, ಹಳೆ ಅಕೌಂಟ್ ಹೋಯಿತು, ಅದು ಬರಲಿಲ್ಲ. ಅದನ್ನು ಇನ್ನೂ ನಾನು ಟ್ರೈ ಮಾಡೋಕ್ಕೋಗಲ್ಲ. ಅದನ್ನು ನೋಡಿದ್ರೆ ನನಗಂತೂ ಅಳು ಬರುತ್ತೆ, ಅದಕ್ಕೋಸ್ಕರ ಅದನ್ನ ಓಪನ್ ಮಾಡಲ್ಲ. ಸೊ ಸಪೋರ್ಟ್ ಮಾಡಿ. Thank you. ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. Love you all. Bye bye.